ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಹೃದಯ ಬಡಿದು ಇದು ನಿಂದೇನೆ ಭಾಗ 35. ಚಾರುವಿಗೆ ಏನೋ ಅಪಾಯವಾಗಿದೆ ಎಂದು ಶಿವಮೊಗ್ಗದ ಕಡೆಗೆ ಹೊರಟಲು ತಯಾರಾಗಿದ್ದರು ಯತೀಶ್ಚಂದ್ರ ರಿಷಿ. ಆದರೆ ಅದೇ ಸಮಯಕ್ಕೆ ಅವರ ಫೋನಿಗೆ ಬಂದು ಬಿದ್ದವು ಕೆಲವು ಫೋಟೋಗಳು. ಅವನ್ನ ನೋಡಿದ ಪೂರ್ತಿ ಮನೆಯು ಸ್ತಬ್ಧ. ಯಾರನ್ನ ನೋಡಿದರೆ ಯತೀಶ್ಚಂದ್ರ ಅವರ ಮೈ ಉರಿಯುತ್ತಿತ್ತೋ, ಯಾರ ಹೆಸರು ಕೇಳಿದರೆ ಯತೀಶ್ಚಂದ್ರ ಅವರ ಮನದಲ್ಲಿ ರೋಷ ಉಕ್ಕುತ್ತಿತ್ತೋ, ಯಾರು ಯತೀಶ್ಚಂದ್ರ ಅವರನ್ನ ಒಂದು ದಿನ ಪೂರ್ತಿ ಅಲೆಯುವಂತೆ ಮಾಡಿದ್ದರೋ, ಯಾರು ರಿಷಿ ಮೇಲೆ ಕೈ ಮಾಡಿದ್ದರೋ, ಯಾರು ಪೂರ್ತಿ ಸೂರ್ಯವಂಶಿ ಮನೆಯ ಮುಂದೆ ಕೆಟ್ಟವನಾಗಿದ್ದನೋ ಆ ಸ್ಕಂದ ಶ್ರೀವಾತ್ಸವ್ ಅವನೊಂದಿಗೆ ಸೂರ್ಯವಂಶಿ ಮನೆತನದ ಮುದ್ದಿನ ಮಗಳು ಚತುರ್ವಿ ಸೂರ್ಯವಂಶಿ ಒಡನಾಡುವ ಫೋಟೋಗಳವು. ಆ ಫೋಟೋ ತಲುಪಿದ್ದಕ್ಕೆ, ಅವರು ನೋಡಿದ್ದಕ್ಕೆ ಎರಡು ನೀಲಿ ಗೆರೆಗಳು ಕಂಡೊಡನೆ ಗಹಗಹಿಸಿ ನಕ್ಕ ಅವನು. ಅವಕಾಶಕ್ಕಾಗಿ ಕಾದಿದ್ದವನು. ಒಂದೊಂದು ಫೋಟೋ ಒಂದೊಂದು ಕತೆ ಹೇಳುತ್ತಿವೆ. ಅವನು ಅವಳ ಕೈ ಹಿಡಿದು ತಿರುಗಿದ್ದು, ಅವಳ ಜೊತೆ ಬೈಕಿನಲ್ಲಿ ಸುತ್ತಿದ್ದು, ನಿನ್ನೆ ಚಾರು ರಿಷಿಯೊಂದಿಗೆ ಮಾತನಾಡುವಾಗ ಅವನು ತುಂಟಾಟ ಮಾಡುವಾಗಿ ಅವಳ ತಬ್ಬಿದ್ದು, ಬೆಡ್ ಮೇಲೆ ಅವಳ ತಳ್ಳಿ ಅವನು ಅವಳ ಮೇಲೆ ಎರಗಿದ್ದು, ಇನ್ನೂ ಅಸಹ್ಯ ಫೋಟೋಗಳು ಯತೀಶ್ಚಂದ್ರ ಅವರ ಫೋನಿನಲ್ಲಿ ಬೆಚ್ಚಗೆ ಕುಳಿತು ಬಿಟ್ಟವು. ಅದನ್ನು ನೋಡಿ ಏನೊಂದು ಮಾತನಾಡದ ಪರಿಸ್ಥಿತಿ ಮನೆಯವರದ್ದು. ಶ್ರೀ ತನ್ನ ಕೆಟ್ಟತನವ ತೋರಿ ಚಾರುವನ್ನ ಒಂದು ರೀತಿ ಹಿಂಸಿಸಿದರೆ ಮತ್ತೊಬ್ಬ ಈ ದಾರಿಯಿಂದ ಮತ್ತೊಂದು ರೀತಿ ಹಿಂಸಿಸುವ ನಿರ್ಧಾರ ಮಾಡಿದ್ದ. ಒಟ್ಟಾರೆ ಇರುವೆಗೂ ನೋವು ಮಾಡದ ಮುಗ್ಧ ಹೆಣ್ಣಿನ ಕಷ್ಟಗಳ ಬೆಟ್ಟವ ಹೊರಿಸುವ ನಿರ್ಧಾರ ಮಾಡಿದ್ದರು. ತನ್ನ ನೋವ ಮನೆಯವರೊಂದಿಗೆ ಹೇಳಿಕೊಳ್ಳುವ ಇಚ್ಛೆಯಿಂದ ಬರುತ್ತಿದ್ದ ಆ ಜೀವಕ್ಕೆ ಇಲ್ಲೊಂದು ಆಘಾತ ಕಾದಿದೆ ಎಂಬ ಸುಳಿವೂ ಇಲ್ಲ. ಚಂದ್ರ, ಇದು ನಮ್ಮ ಚಾರುವೇ ಅಲ್ಲ, ಇದ್ಯಾರೋ ಫೇಕ್ ಎಡಿಟ್ ಮಾಡಿರಬೇಕು. ಆ ಪೊಲೀಸ್ ಜೊತೆ ನಮ್ಮ ರಾಜ್ಕುಮಾರಿ ಹೋಗಲು ಸಾಧ್ಯ ಎಂದು ಸಮಾಧಾನ ಮಾಡಲು ನೋಡಿದರು ಯತೀಶ್ಚಂದ್ರ. ಇಲ್ಲ ಅಣ್ಣ, ಆ ಅಯೋಗ್ಯನಿಗೆ ಒಂದು ತಿಂಗಳು ಸಸ್ಪೆಂಡ್ ಆಗಿತ್ತು. ಅದು ಚಾರು ಮೇಲೆ ಅಟ್ಯಾಕ್ ಮಾಡಿದ ರೌಡಿಗಳ ಎನ್ಕೌಂಟರ್ ಮಾಡಿದ್ದಕ್ಕೆ. ನಿಜವಾಗಿಯೂ ಚಾರು ಅವನ ಪ್ರೀತಿ ಮಾಡುತ್ತಿರಬೇಕು. ಬರಲಿ ಅವಳು ಮನೆಗೆ, ನಾನವಳನ್ನು ಸುಮ್ಮನೆ ಬಿಡೋದಿಲ್ಲ ಎಂದು ರೋಷದಿ ನುಡಿದರು ಯತೀಶ್ಚಂದ್ರ. ಇಲ್ಲ ಚಂದ್ರ, ಸ್ವಲ್ಪ ಸಮಾಧಾನ ಮಾಡಿಕೊ. ನಾವು ಪ್ರೀತಿ ಮಾಡಿ ಮದುವೆ ಆದವರು. ಆದರೆ ಅವಳ ಪ್ರೀತಿಗೆ ಅಡ್ಡಿ ಮಾಡುವುದು ಸರಿಯಲ್ಲ ಎಂದು ಮಗಳ ಪರ ವಹಿಸಿದರು ಸುಧಾ. ಸಾಧ್ಯನೇ ಇಲ್ಲ ಅತ್ತಿಗೆ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ಭಿಕ್ಷುಕನಿಗೆ ತೋರಿ ಅವನನ್ನು ಪ್ರೀತಿ ಮಾಡುವೆ ಅಂದರೂ ಕಣ್ಮುಚ್ಚಿ ಒಪ್ಪುವೆ. ಆದರೆ ಇವನನ್ನು ನಾನು ಒಪ್ಪಲಾರೆ. ಅವಳು ಬರುವವರೆಗೂ ಯಾರೊಬ್ಬರೂ ಅವಳಿಗೆ ಕರೆ ಮಾಡಬೇಡಿ. ಅವಳೇ ಮಾಡಿದರೆ ನಿನ್ನ ಅಪ್ಪನ ಸಾವಾಗಿದೆ, ಬೇಗ ಬಾ ಅಂದುಬಿಡಿ ಎಂದು ಕೋಪಗೊಂಡು ರೂಮಿಗೆ ಹೋಗಿ ಬಾಗಿಲು ಹಾಕಿದರು.
ಇದೇ ಕಾರಣಕ್ಕೆ ನಾನು ಹೇಳಿದ್ದು ಜೋರು ಮಾಡಿ ಅವಳಿಗೆ ಎಂದು. ಎಲ್ಲರೂ ಅವಳನ್ನ ಮುದ್ದು ಮಾಡಿ ಹಾಳು ಮಾಡಿದಿರಿ ಎಂದು ಆರೋಪಿಸಿದರು ಧರಣಿ. ಪ್ರೀತಿ ಮಾಡಿದ್ದಾಳಷ್ಟೇ, ಬೇರೆ ತಪ್ಪಲ್ಲ ಎಂದು ಮೊಮ್ಮಗಳ ಪರ ವಹಿಸಿದರು ಸದಾನಂದರು. ಥೂ, ಈ ಚಾರು ನನ್ನ ಮಗನೊಂದಿಗೆ ಒಡನಾಡುತ್ತಿದ್ದಳು. ಅವಳನ್ನೇ ಮದುವೆಯಾದರೆ ನನ್ನ ಪಾಲಿನ ಆಸ್ತಿ ಉಳಿಯುತ್ತಿತ್ತು ಎಂದುಕೊಂಡರೆ ಇವಳೋ ಬೇರೆ ಯಾರನ್ನೋ ಪ್ರೀತಿ ಮಾಡಿದ್ದಾಳೆ ಎಂದು ಆ ಪರಿಸ್ಥಿತಿಯಲ್ಲಿ ತಮ್ಮ ದುರಾಸೆಯ ಬಗ್ಗೆ ಚಿಂತಿಸಿದ್ದು ಪೂರ್ಣಿಮಾ. ಚಾರುವಿನ ಮುದ್ದು ಪೂರಿ ಎಲ್ಲ ತಿಳಿದಿದ್ದು ಏನೂ ಹೇಳದೆ ಉಳಿದ ಅಚ್ಚು. ಆದರೆ ರಿಷಿಯ ಮನದ ತೊಳಲಾಟ ಯಾರಿಗೂ ತಿಳಿಯಲಿಲ್ಲ. ನಿನ್ನೆ ಅವನ ಜೊತೆ ಫೋನಿನಲ್ಲಿ ಮಾತನಾಡುವಾಗ ಬಾಯಿ ತಿಪ್ಪಿ ಶ್ರೀ ಎಂದಿದ್ದಳಲ್ಲ, ಹಾಗಾದರೆ ನನ್ನ ವಂಡರ್ ನಿಜಕ್ಕೂ ಪ್ರೀತಿ ಮಾಡ್ತಾ ಇದ್ದಾಳಾ? ಅದೊಮ್ಮೆ ಯಾರನ್ನೋ ಪ್ರೀತಿ ಮಾಡುವುದಾಗಿ ಅವನು ಮತ್ತೊಬ್ಬರ ಜೊತೆಗೆ ಪ್ರೀತಿ ಹೇಳಿಕೊಂಡಿರುವುದಾಗಿ ಹೇಳಿದ್ದಳಲ್ಲ, ಹಾಗಾದರೆ ನನ್ನ ವಂಡರ್ ಈ ವಿಷಯ ನನ್ನಿಂದ ಮುಚ್ಚಿಟ್ಟಳಾ? ನನಗಿಂತ ಅವನೇ ಹೆಚ್ಚಾ ಎಂದು ಯೋಚಿಸುತ್ತಿದ್ದವನಿಗೆ ತಂಗಿ ಪ್ರೀತಿ ಕೈತಪ್ಪಿ ಹೋದರೆ ಯಾರಿಗಾಗಿ ಬದುಕಬೇಕೆಂಬ ಚಿಂತೆ, ತಂಗಿ ಇಂತಹ ವಿಷಯ ಮುಚ್ಚಿಟ್ಟಳಲ್ಲ ಎಂಬ ಚಿಂತೆ. ಮನೆಯವರ ಸ್ಥಿತಿ ವಿಭಿನ್ನ. ಯಾರಿಗೂ ಅವಳ ಮೇಲೆ ಕೋಪವಿಲ್ಲ. ಆದರೆ ಯತೀಶ್ಚಂದ್ರ ಅವರ ವೈರಿಯ ಪ್ರೀತಿ ಮಾಡಿದ ತಪ್ಪು ಮಾಡಿದ್ದಾಳೆಂದು ಭಾವನೆ. ಯಾರಿಗೂ ಶ್ರೀ ಇಷ್ಟವಿಲ್ಲ. ಅವರಿಗೆ ಯತೀಶ್ಚಂದ್ರರ ಕೋಪದ ಬಗ್ಗೆ ಅರಿವಿದೆ. ಜೀವನದಲ್ಲಿ ಅವನಿಂದಾನೇ ಯತೀಶ್ಚಂದ್ರ ಅವರು ಕಣ್ಣೀರು ಹಾಕಿ ನೊಂದಿದ್ದು ಎಂದವರಿಗೆ ಶ್ರೀಯನ್ನ ಒಪ್ಪಲು ಎಳ್ಳಷ್ಟೂ ಕಾರಣವಿಲ್ಲ. ಗಡಿಯಾರ ರಾತ್ರಿ 10 ಗಂಟೆ ಎಂದು ತೋರುತ್ತಿತ್ತು. ಆಸ್ಪತ್ರೆಯ ಬೆಡ್ ಒಂದರ ಮೇಲೆ ಮಲಗಿದ್ದಳು ಚಾರು. ಮೆಲ್ಲಗೆ ಕಣ್ತೆರೆದಳು. ತಲೆಗೆ ಬ್ಯಾಂಡೇಜ್ ಕಟ್ಟಲಾಗಿದೆ. ಕಾಲಿಗೂ ಅಲ್ಲಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಕೊರಳ ಬಳಿಯೂ ಕಚ್ಚಿದ ಗಾಯ ಉರಿಯುತ್ತಿದೆ. ಅವರು ಬಲವಾಗಿ ಹಿಡಿದ ನಡವು ಒಂದೇ ಸಮನೆ ನೋಯುತ್ತಿದೆ. ಕೆನ್ನೆಯ ಮೇಲೆ ಸಾಕಷ್ಟು ಬೆರಳಚ್ಚುಗಳಿವೆ. ಕಣ್ಣು ಬಿಟ್ಟರೂ ನಿಶ್ಚಲವಾಗಿ ಮಲಗಿದ್ದಾಳೆ ಅವಳು. ಅಲುಗಾಡಲು ಆದರೆ ತಾನೇ? ಹಿಂದೆಂದೂ ನೋಡದಂತಹ ನರಕ ಅವಳ ಪಾಲಿಗೆ ಒಂದೇ ಗಂಟೆಯಲ್ಲಿ ತೋರಿಸಿದ್ದರು ಆ ನೀಚರು. ಸೂರು ದಿಟ್ಟಿಸುತ್ತಿದ್ದವಳ ಮನದಲ್ಲಿ ನೂರಾರು ಆಲೋಚನೆಗಳು. ನಾನು ಯಾತಕ್ಕಾಗಿ ಬದುಕಿದೆ? ನಿಜವಾಗಿಯೂ ನನ್ನ ಮೇಲೆ ಆಗಿದೆಯಾ? ಆಗಿದ್ದರೆ ಅದೆಷ್ಟು ನೋವಾಗುತ್ತಿದೆ ಈ ದೇಹ? ಮತ್ತೇಕೆ ಬದುಕಿದೆ ನಾನು? ಅದೇ ಬೆಟ್ಟದಿಂದ ಬಿದ್ದು ಸಾಯಬೇಕಿತ್ತು ತಾನೆ? ಮತ್ತೆ ಅಣ್ಣ, ಅಪ್ಪ, ಮನೆಯವರು? ಅಣ್ಣನ ನೋಡದೆ ನನಗೆ ಸಾಯಲು ಇಷ್ಟವಿಲ್ಲ. ಆದರೆ ನನ್ನೀ ಮುಖವ ಅವನಿಗೆ ಹೇಗೆ ತೋರಿಸಲಿ? ಅಣ್ಣ, ನಿನ್ನ ವಂಡರ್ ಈಗ ಕನ್ಯೆಯಲ್ಲ, ಅವಳ ಶೀಲವನ್ನು ಉಳಿಸಿಕೊಳ್ಳಲು ಅವಳಿಂದ ಆಗಲಿಲ್ಲ ಅಂತ ಹೇಗೆ ಹೇಳಲಿ? ಅಪ್ಪ, ನೀನು ಅದೆಷ್ಟೋ ಹೆಣ್ಣು ಮಕ್ಕಳ ಬಾಳನ್ನು ಕಾಪಾಡಿದೆ. ನಿನ್ನ ಮಗಳ ಬದುಕು ಮುಳುಗಿ ಹೋಯಿತು ಎಂದು ಹೇಗೆ ಹೇಳಲಿ? ನೀವೆಲ್ಲ ಜೋಪಾನ ಮಾಡಿದ ಈ ರಾಜಕುಮಾರಿ ಯಾವುದೋ ಬೀದಿ ನಾಯಿಗಳ ತೃಷೆಗೆ ಬಲಿಯಾದಳೆಂದು ಹೇಗೆ ಹೇಳಲಿ? ತಲೆಗೆ ಚಿಕ್ಕ ಏಟಾದಾಗ ಸ್ಕ್ಯಾನ್ ಮಾಡಿಸು ಪುಟ್ಟ ಎಂದಿದ್ದೆಯಲ್ಲಣ್ಣ.
ಅಣ್ಣ ನೋಡು, ದೇಹದ ಎಲ್ಲ ಭಾಗಗಳಲ್ಲೂ ಕೇವಲ ನೋವು ತುಂಬಿದೆ. ನಿನ್ನ ಮಡಿಲಲ್ಲಿ ಮಲಗಿ ಅಳಬೇಕು ಅಣ್ಣ ನಾನು ಎಂದು ಚಿಂತಿಸುತ್ತಾ ಸೂರು ದಿಟ್ಟಿಸುತ್ತಿದ್ದ ಅವಳ ಕಣ್ಣಿನಿಂದ ಎಡಬಿಡದೆ ನೀರು ಸುರಿಯುತ್ತಿತ್ತು. ಇಲ್ಲ, ನಾನು ಬದುಕಿರಬಾರದು. ಅಪ್ಪ ಅಣ್ಣನಿಗೆ ಮುಖ ತೋರಿಸುವ ಅರ್ಹತೆ ನನಗಿಲ್ಲ. ಅದೇ ಸರಿ, ನಾನು ಸಾಯಲೇಬೇಕು. ಕ್ಷಮಿಸಿಬಿಡು ಅಣ್ಣ ನಿನ್ನ ಅಸಹಾಯಕ ತಂಗಿಯನ್ನ. ಕ್ಷಮಿಸಿಬಿಡು ಅಪ್ಪ ಈ ನಿನ್ನ ದುರಾದೃಷ್ಟ ಮಗಳನ್ನ. ಕ್ಷಮಿಸಿಬಿಡು ಅಣ್ಣ, ನೀನಿಟ್ಟ ಹೆಸರಿನಂತೆ ನಾನು ವಂಡರ್ ಅಲ್ಲ, ನಾನು ನತದೃಷ್ಟೆ. ನಿನ್ನಂಥ ಅಣ್ಣನ ಪ್ರೀತಿ ಪೂರ್ತಿಯಾಗಿ ಸವಿಯಲು ಆಗಲಿಲ್ಲ. ಅಪ್ಪನ ಪ್ರೀತಿಯ ಮನತುಂಬಿಕೊಳ್ಳಲಿಲ್ಲ. ನನಗೆ ಸಾವೊಂದೇ ದಾರಿ ಎಂದು ನಿರ್ಧರಿಸಿ ತನ್ನ ಕೈಗೆ ಹಾಕಿದ್ದ ಡ್ರಿಪ್ ಬಾಟಲ್ ತೆಗೆದು ಒಗೆದಳು. ಅಲ್ಲೇ ಪಕ್ಕದಲ್ಲಿ ಇದ್ದ ಚಾಕು ಒಂದನ್ನು ತೆಗೆದುಕೊಂಡು ತನ್ನ ಕೈ ನರಗಳ ಕೊಯ್ದುಕೊಳ್ಳಲು ಹೊರಟವಳ ಕೈಯನ್ನ ಗಟ್ಟಿಯಾಗಿ ಹಿಡಿದು ಬಿಟ್ಟ ಶ್ರೀ. ತನ್ನ ಕೈ ಹಿಡಿದವನ ಮುಖ ನೋಡಲು ತಲೆ ಎತ್ತಿದಳು ಚಾರು. ಅವನ ಮುಖ ನೋಡಿದ್ದೇ ದುಃಖ, ನೋವು, ಸಂಕಟ, ಕೋಪ ಎಲ್ಲವೂ ಒಟ್ಟಾಗಿ ತನ್ನ ಕೈಯಲ್ಲಿ ಇದ್ದ ಶಕ್ತಿಯೆಲ್ಲ ಒಗ್ಗೂಡಿಸಿ ಅವನ ಕೆನ್ನೆಗೆ ಬೀಸಿ ಹೊಡೆದಳು. ಆ ಏಟಿನ ತೀವ್ರತೆಗೆ ಇಡೀ ಆಸ್ಪತ್ರೆ ಸ್ತಬ್ಧವಾಗಿತ್ತು. ಎಲ್ಲಿ ಹೋಗಿದ್ದೆ ಶ್ರೀ ನನ್ನ ಬಿಟ್ಟು? ನಿನ್ನ ನಂಬಿ ಬಂದಿದ್ದಕ್ಕೆ ಸಿಕ್ಕ ಉಡುಗೊರೆ ಏನು ಗೊತ್ತಾ? ನೀವು ಒಂದೈದು ನಿಮಿಷ ಕಾಣೆಯಾಗಿದ್ದಕ್ಕೆ ನಾನು ತೆತ್ತ ಬೆಲೆ ಏನು ಗೊತ್ತಾ? ನನ್ನ ಶೀಲ. I hate you Shri. ನೀವು ಒಬ್ಬ ಪೊಲೀಸ್ ಆಗಿ ನನ್ನ ಕಾಪಾಡಲಾಗಲಿಲ್ಲ ಅಂದಮೇಲೆ ಯಾಕಾಗಿ ಪೊಲೀಸ್ ಆಗಿದ್ದೀರಾ? ನಿಮ್ಮ ನಂಬಿದ್ದಕ್ಕೆ ಒಳ್ಳೆಯ ಬಹುಮಾನ ಸಿಕ್ಕಿತು. ನಾನೀಗ ಮನೆಯವರ ಮುಖ ನೋಡಲೂ ಆಗದು. ಆ ನೀಚರು ಮುಟ್ಟಿದ ಈ ದೇಹವನ್ನು ಪೆಟ್ರೋಲ್ ಹಾಕಿ ಸುಡಬೇಕು ಎನ್ನುವಷ್ಟು ಅಸಹ್ಯ ಆಗ್ತಿದೆ. ನನ್ನ ಸಾಯಲು ಬಿಡಿ ಎಂದು ಇನ್ನೂ ಏನೇನೋ ನುಡಿದವಳ ತಬ್ಬಿಬಿಟ್ಟ ಶ್ರೀ. ಕ್ಷಮಿಸಿಬಿಡು ಚಾರು, ನಿನ್ನ ಪ್ರೀತಿಗೆ ನಾನು ಅರ್ಹನಲ್ಲ. ನಿನ್ನ ನಂಬಿಕೆನ ಉಳಿಸಿಕೊಳ್ಳಲಿಲ್ಲ. ಆದರೆ ದಯಮಾಡಿ ಸಾಯುವ ಮಾತನಾಡಬೇಡ. ನಾ ಮಾಡಿದ ಅನಾಚಾರಕ್ಕೆ ನಾನೇ ನಿನ್ನ ಮದುವೆ ಆಗ್ತೀನಿ. ನನ್ನಿಂದ ಆದ ಪ್ರಮಾದವನ್ನು ನಾನೇ ಸರಿ ಮಾಡುತ್ತೇನೆ ಎಂದು ಅತ್ತನು ಶ್ರೀ. ಬೇಡ ಬೇಡ, ಮಲಿನ ಆಗಿರುವ ಈ ದೇಹವನ್ನು ನಾನು ನಿಮಗೆ ಒಪ್ಪಿಸಲು ಸಿದ್ಧಳಿಲ್ಲ ಶ್ರೀ, ಸಿದ್ಧಳಿಲ್ಲ. ಯಾವನೋ ಒಬ್ಬ ಕಾಮುಕ ನನ್ನ ಮುಟ್ಟಿದ್ದರೆ ಹೇಗಾದರೂ ಮರೆಯಬಹುದಿತ್ತೇನೋ. ಆದರೆ ನನ್ನ ಮೈಮೇಲೆ ಎರಗಿದ್ದು ನಾಲ್ಕು ಜನ. ನನ್ನ ಈ ದೇಹವ ಇಂಚಿಂಚು ಹಿಂಸಿಸಿದ್ದು ನಾಲ್ಕು ಜನ. ನಿಮ್ಮೊಡನೆ ಬಾಳಬೇಕೆಂಬ ಕನಸಿನ ಗೋಪುರಕ್ಕೆ ಕಲ್ಲು ಎಸೆದಿದ್ದು ನಾಲ್ಕು ಜನ. ತುಂಬು ಕುಟುಂಬದ ಜೊತೆ ಗೃಹಿಣಿಯಾಗಿರಬೇಕೆಂಬ ಆಸೆಗೆ ನೀರೆರಚಿದ್ದು ನಾಲ್ಕು ಜನ. ಅವರ ಕೈಯಲ್ಲಿ ನಲುಗಿದ ಈ ದೇಹವ ನಿಮಗೆ ಒಪ್ಪಿಸಲ್ಲ ಶ್ರೀ. ನಾನು ನಿಮ್ಮನ್ನು ಮದುವೆ ಆಗುವುದಿಲ್ಲ ಎಂದು ಮುಖ ಮುಚ್ಚಿ ರೋದಿಸಿದಳು ಚಾರು. ಅವಳ ಕಣ್ಣಿಂದ ಒಂದೇ ಸಮನೆ ನೀರು ಹರಿಯುತ್ತಿತ್ತು. ಇಲ್ಲ ಚಾರು, ನಿನ್ನೆ ಯಾವುದೋ ಕರೆ ಬಂತೆಂದು ನಿನ್ನ ಒಬ್ಬಳನ್ನೇ ಬಿಟ್ಟು ಹೋಗಿದ್ದರೆ ಈ ಪರಿಸ್ಥಿತಿ ನಿನಗೆ ಬರುತ್ತಿರಲಿಲ್ಲ. ನಾನು ಬರುವಷ್ಟರಲ್ಲಿ ಅದಾಗಲೇ ನಿನ್ನ ಪ್ರಜ್ಞೆ ಹೋಗಿತ್ತು. ನಿನ್ನೆಡೆಗೆ ಬರುವಾಗ ಆ ನೀಚರಲ್ಲಿ ಒಬ್ಬ ನನ್ನ ತಲೆಗೆ ಬಲವಾಗಿ ಹೊಡೆದು ಬಿಟ್ಟ. ನಾನು ಪ್ರಜ್ಞೆ ತಪ್ಪಿದೆ. ಎಚ್ಚರವಾದಾಗ ನಿನ್ನ ಸ್ಥಿತಿ ನೋಡಿ ನಾನು ಬದುಕಿದ್ದು ಯಾವ ಪ್ರಯೋಜನ ಎನಿಸಿತು ಚಾರು. ಒಂದು ಹೆಣ್ಣನ್ನು ಯಾವ ಸ್ಥಿತಿಯಲ್ಲಿ ಒಬ್ಬ ಪ್ರೇಮಿ, ಅಣ್ಣ, ಅಪ್ಪ ಅಥವಾ ಯಾವುದೇ ಗಂಡಸು ನೋಡಲಿಚ್ಛಿಸುವುದಿಲ್ಲವೋ ಆ ಸ್ಥಿತಿಯಲ್ಲಿ ನೀನಿದ್ದೆ. ಪ್ರೀತಿಸಿದವಳ ಮಾನವ ಕಾಪಾಡದಂತಹ ಪರಿಸ್ಥಿತಿ ಯಾವ ಪ್ರೇಮಿಗೂ ಬೇಡ. ಹೌದು, ಪೊಲೀಸ್ ಆಗಿರುವುದಕ್ಕೆ ನಾನು ಅನ್ಫಿಟ್. ನಿನ್ನ ಮಾನ ರಕ್ಷಿಸದ ನಾನು ಬದುಕಿರಬಾರದು. ಬಾ, ಇಬ್ಬರೂ ಜೊತೆಗೆ ಪ್ರಾಣ ಬಿಡೋಣ. ಯಾರದ್ದೋ ತೃಷೆಗೆ ಒಳಗಾದ ನೀನು ಮಲಿನಳು ಎಂಬುದಾದರೆ ನಿನ್ನ ಕಾಪಾಡಿಕೊಳ್ಳಲಾಗದ ನಾನು ಕೂಡ ಮಲಿನನೇ ಎಂದು ಅವಳ ಕೈ ಹಿಡಿದ ಚಾಕು ಕಿತ್ತುಕೊಂಡ. ಬೇಡ ಶ್ರೀ, ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ. ನಾನೇ ಏನೇನೋ ಹೇಳಿಬಿಟ್ಟೆ. ನೀವು ಬಂದಿರಲೇ ಇಲ್ಲ ಎಂದುಕೊಂಡಿದ್ದೆ. ನನ್ನ ನೋವಿನ ಮಧ್ಯೆ ನಿಮ್ಮ ತಲೆಗೂ ಏಟಾಗಿದೆ ಎಂದು ನೋಡಲಿಲ್ಲ. ನಿಮ್ಮ ತಪ್ಪಿಲ್ಲ. ನನ್ನ ಮಾನವ ನಾನೇ ಕಾಪಾಡಿಕೊಳ್ಳಲಿಲ್ಲ. ನೀವು ನೊಂದುಕೊಳ್ಳಬೇಡಿ ಶ್ರೀ. ಹೇಗಿದೆ ನೋವು? ತುಂಬ ನೋವಾಗುತ್ತಿದೆನಾ ಶ್ರೀ? ತಲೆಯನ್ನೊಮ್ಮೆ ಸ್ಕ್ಯಾನ್ ಮಾಡಿಸಿಬಿಡಿ. ಮುಂದೆ ತೊಂದರೆ ಆದೀತು. ನಿನ್ನ ನಂಬಿ ಒಂದಿಡೀ ಕುಟುಂಬವಿದೆ ಎಂದು ಅತಿ ಆಪ್ತೆಯಿಂದ ಅವನ ಹಣೆ ಸವರಿದಳು. ತನ್ನೊಳಗೆ ಸುಡುವ ನೋವಿದ್ದರೂ ಅವನ ನೋವಿಗೆ ಸ್ಪಂದಿಸಿದಳವಳು. ತನ್ನ ದೇಹವನ್ನು ಕಿತ್ತು ತಿನ್ನುವ ನೋವಾಗುತ್ತಿದ್ದರೂ ಅವನ ನೋವಿಗೆ ಮರುಗಿದಳವಳು. ಅದಕ್ಕೆ ತಾನೇ ಹೆಣ್ಣೆಂದರೆ ಕರುಣಾಮಯಿ, ಹೆಣ್ಣೆಂದರೆ ಸಹನಾಮಯಿ. ಅವಳ ಮಾತನ್ನ ಸಹಿಸಲಾಗಲಿಲ್ಲ ಅವನಿಗೆ. ಜಾರಿದ ಕಣ್ಣೀರ ಒರೆಸಿಕೊಂಡು ಅವಳ ಹಣೆಗೆ ಮುತ್ತಿಟ್ಟ. ನಕಲಿ ಹಣೆಪಟ್ಟಿ ಕಟ್ಟಿಕೊಂಡಿದ್ದಕ್ಕೆ ಇಷ್ಟೊಂದು ಮರುಗುವೆಯಲ್ಲ ಹುಡುಗಿ. ನಿನ್ನ ಮೇಲೆ ಆಗಿರುವ ಪ್ರತಿ ಗಾಯದ ವಾರಸುದಾರ ನಾನು. ನಿನಗಾಗುತ್ತಿರುವ ನೋವಿನ ಒಡೆಯ ನಾನು. ಈ ನಾಟಕದ ಸೂತ್ರಧಾರಿ ನಾನು. ನೀನು ಅನುಭವಿಸಿದ ನರಕದ ಅಧಿಪತಿ ನಾನು. ಇಷ್ಟೊಂದು ನೋವಿದ್ದರೂ ನನ್ನ ಕಾಳಜಿ ಮಾಡುವೆಯಲ್ಲ ಹುಚ್ಚಿ. ನಾನು ನಿನ್ನ ಪ್ರೀತಿಗೆ ಯೋಗ್ಯನಲ್ಲ. ಕ್ಷಮೆ ಎಂಬುದು ನನ್ನ ಪಾಲಿಗೆ ನೀಡಬೇಡ. ಯಾರೂ ಮಾಡದ, ಯಾವ ಕ್ರೂರ ರಾಕ್ಷಸನೂ ಯೋಚಿಸದಂತಹ ಕೆಟ್ಟ ಯೋಜನೆ ರೂಪಿಸಿ ನಿನ್ನ ಬಲಿ ನೀಡಿದವ ನಾನು. ಯಾವ ಪ್ರೇಮಿಯೂ ಮಾಡದಂತಹ ಕೆಟ್ಟ ಕೆಲಸ ಮಾಡಿದವ ನಾನು. ನನ್ನಕ್ಕನ ಸಾವಿಗೆ ನ್ಯಾಯ ಕೊಡಿಸಲು ನಿನ್ನಂಥ ಮುಗ್ಧೆಯ ಬಲಿ ನೀಡಿದವ ನಾನು. ಮುಂದೊಮ್ಮೆ ನಿಜ ತಿಳಿದರೆ ತಿಳಿಯದಿದ್ದರೂ ನಾನು ನನ್ನ ಕ್ಷಮಿಸಲಾರೆ. ನೀನು ಕ್ಷಮಿಸಬೇಡ. ಹೌದು, ಪಾಪಿ ನಾನು. ಅಕ್ಕನ ಸಾವಿಗೆ ಪ್ರತೀಕಾರಕ್ಕಾಗಿ ಇನ್ನೊಂದು ಹೆಣ್ಣಿನ ಮಾನ ಅಡ ಇಟ್ಟವ ನಾನು ಎಂದು ಮನದಲ್ಲೇ ನುಡಿದು ಕಣ್ಣೀರು ಹರಿಸಿದ. ಶ್ರೀ, ನಾನು ಮನೆಗೆ ಬರಲಾರೆ. ಈ ಅಸಹ್ಯದ ದೇಹ ಇಟ್ಟುಕೊಂಡು ನಾ ಬದುಕಿರಲಾರೆ. ನೀವು ಬೆಂಗಳೂರಿಗೆ ಹೊರಡಿ ಎಂದು ಅಲ್ಲಿಂದ ಹೇಳಲು ನೋಡಿದಳು. ನೀನೆಲ್ಲಿಗೆ ಹೋಗ್ತಿದೀಯ ಚಾರು? ಬಾ, ನಾವೆಲ್ಲಾದರೂ ದೇವಸ್ಥಾನದಲ್ಲಿ ಮದುವೆ ಆಗೋಣ ಎಂದು ಅವಳ ಕೈ ಹಿಡಿದ. ಇಲ್ಲ ಶ್ರೀ, ನಾನು ಒಮ್ಮೆ ನಿರ್ಧಾರ ಮಾಡಿ ಆಗಿದೆ. ನಿಮ್ಮ ಪ್ರೀತಿಗೆ ನಾನು ಯೋಗ್ಯಳಲ್ಲ. ಶೀಲ ಕಳೆದುಕೊಂಡವಳು ನಾನು. ನನಗೆ ಬದುಕುವ ಹಕ್ಕಿಲ್ಲ. ನೀವು ಹೊರಡಿ ಎಂದು ಒಂದು ಹೆಜ್ಜೆ ಮುಂದಿಟ್ಟಳಷ್ಟೆ. ಪ್ರಾಣ ಹಿಂಡುವಷ್ಟು ನೋವಾಗಿದ್ದ ಅವಳ ಬಲ ಮೊಣಕಾಲು ನೋವಿನಿಂದ ಚೀರಿತು. ಅಲ್ಲೇ ಕುಸಿಯುತ್ತಿದ್ದವಳ ತೋಳಿನಲ್ಲಿ ಬಳಸಿದ. ಚಾರು, ಈ ಸ್ಥಿತಿಯಲ್ಲಿ ನಿನ್ನೊಬ್ಬಳನ್ನೇ ಬಿಟ್ಟು ಹೋಗಲಾರೆ. ನನಗೆ ಕುಟುಂಬವಿದೆ ಅಂದೆಯಲ್ಲ, ಅಲ್ಲಿ ನಿನ್ನ ಅಣ್ಣ, ಅಪ್ಪ ಮತ್ತೆ ಇಡೀ ಕುಟುಂಬ ನಿನ್ನ ಬರುವಿಕೆಗಾಗಿ ಕಾಯ್ದಿದೆ. ಶೀಲ ಕಳೆದುಕೊಂಡು ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿಲ್ಲ ಎಂದರೆ ಪ್ರಪಂಚದಲ್ಲಿ ನಿಮಿಷಕ್ಕೊಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಆಗುತ್ತದೆ. ಹಾಗಾದರೆ ಅವರೆಲ್ಲ ಸಾಯಬೇಕಾ? ಬದುಕಬೇಕು ಚಾರು. ಬಂದ ಕಷ್ಟವನ್ನು ಎದುರಿಸಿ ಬಾಳಿ ತೋರಿಸಬೇಕು. ನಿನ್ನಣ್ಣನ ಒಮ್ಮೆ ನೆನೆಸಿಕೊ ಎಂದಾಗ ಅವನೆದೆಗೆ ಒರಗಿ, ಶ್ರೀ, ನನಗಷ್ಟು ಧೈರ್ಯವಿಲ್ಲ ಶ್ರೀ. ನನಗೆ ಸಾಯಲು ಇಷ್ಟ ಇಲ್ಲ. ಏನೇನೋ ಆಸೆ ಇಟ್ಟುಕೊಂಡಿದ್ದೆ. ಸಾಯುವುದಾದರೆ ಅಣ್ಣನ ಕೊನೆ ಬಾರಿ ನೋಡಿ ನಾನು ಅವನ ಮಡಿಲಲ್ಲೇ ಸಾಯಬೇಕು. ಪ್ಲೀಸ್ ಕರೆದುಕೊಂಡು ಹೋಗಿ ಎಂದು ರೋದಿಸುವಾಗ ತನ್ನ ತೆಕ್ಕೆಗೆ ಅವಳನ್ನ ತೆಗೆದುಕೊಂಡವ ತಾವು ಉಳಿದಿದ್ದ ಹೋಟೆಲ್ನತ್ತ ನಡೆದ. ಹಾಸ್ಪಿಟಲ್ನಲ್ಲಿ ಮಾತನಾಡಿದ್ದಷ್ಟೇ. ಅಲ್ಲಿಂದ ಹೊರಟ ಮೇಲೆ ಒಂದಕ್ಷರ ಮಾತನಾಡಿಲ್ಲ ಅವಳು. ಮನದಲ್ಲಿ ಉರಿಯುತ್ತಿರುವ ನೋವು ಸಾಮಾನ್ಯದಲ್ಲ. ಅವನು ಸುಮ್ಮನೆ ಇದ್ದ. ಚಾರು, ಈ ಫೈಲ್ ಎಂದು ಅಂಜುತ್ತಾ ಅವಳ ಮುಂದೆ ಫೈಲ್ ಹಿಡಿದ. ಯಾವುದು ಎಂಬ ನೋಟ ಎಸೆದಳು. ಡಾಕ್ಟರ್ ಕೊಟ್ಟಿದ್ದು ಎಂದ ಮೆಲ್ಲಗೆ. ಅರಿವಾಯಿತು ಅವಳಿಗೆ ತನ್ನ ಮಾನ ಹೋಗಿರುವುದು ಆ ಡಾಕ್ಟರ್ ಕನ್ಫರ್ಮ್ ಮಾಡಿರುವ ರಿಪೋರ್ಟ್ ಎಂದು. ಒಣನಗೆ ನಕ್ಕು ತನ್ನ ಬ್ಯಾಗಿನಲ್ಲಿ ಹಾಕಿಕೊಂಡಳು ಆ ಫೈಲ್. ಅವನ ಬಳಿ ಇದ್ದಿದ್ದರೆ ಮುಂದಾಗುವ ಅಪಾಯ ತಪ್ಪುತ್ತಿತ್ತೇನೋ. ಚಾರು, ತಗೋ ಊಟ ಮಾಡು. ಇಂದು ಕತ್ತಲಾಗಿದೆ. ನಾಳೆ ಬೆಳಗ್ಗೆಯೇ ಹೊರಡೋಣ ಎಂದು ಅವಳ ಮುಂದೆ ಊಟ ಇಡಲು ಬೇಡ ಶ್ರೀ ಎಂದು ಮುಸುಕೊದ್ದು ಮಲಗಿಬಿಟ್ಟಳು. ಆದರೆ ನಿದ್ದೆಯಂತೂ ದೂರದ ಮಾತು. ಅವನು ಕೈತೊಳೆದು ಸೋಫಾದ ಮೇಲೆ ಮೈಚಾಚಿದ. ಮಾರನೇ ದಿನ ಬೆಳಗ್ಗೆ 6ಕ್ಕೆ ಹೊರಟಿತು ಪಯಣ ಮನೆಯತ್ತ. ಬಲವಂತ ಮಾಡಿ ಒಂದೆರಡು ತುತ್ತು ಊಟ ಮಾಡಿಸಿದ್ದ ಮುಂಬರುವ ನೋವ ಸಹಿಸಿಕೊಳ್ಳಲೆಂದು. ಬರುವಾಗ ತನ್ನವನೊಂದಿಗೆ ಸಿಹಿ ಕ್ಷಣಗಳ ಕೂಡಿಹಾಕಲು ಬಂದವಳು ಒಯ್ಯುತ್ತಿರುವುದು ಕೇವಲ ಕಹಿ ನೆನಪುಗಳನ್ನ. ಎಂದೂ ಬಾಯಿ ಮುಚ್ಚಿರದೆ ಇದ್ದವಳು ಮರೆತಂತೆ ಕುಳಿತಿದ್ದಾಳೆ ಮಾತುಗಳನ್ನ. ದಾರಿಯ ಮಧ್ಯೆ 100 ಬಾರಿ ತಿನ್ನಲು ಕೇಳಿದ್ದವಳು ಇಂದು ಹಸಿವನ್ನೇ ಮರೆತುಬಿಟ್ಟಿದ್ದಾಳೆ. ಮನದ ತುಂಬ ನೋವೇ ತುಂಬಿಕೊಂಡು ಹೋಗುತ್ತಿರುವ ಜೀವಕ್ಕೆ ತಿಳಿಯದು ಮತ್ತೊಂದು ನೋವಿಗೆ ಹೊರೆ ತನಗಾಗಿ ಕಾದಿದೆಯೆಂದು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.